ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮುಂದಿನ ವಾರ ಇಡೀ ದೇಶ ಕಾಯ್ತಾ ಇರೋ ಬಿಹಾರ ವಿಧಾನಸಭಾ ಚುನಾವಣೆ ಇದೆ. ಅದರ ಫಲಿತಾಂಶದ ಬಗ್ಗೆ ಭಾರತೀಯರಿಗೆ ಕುತೂಹಲ ಇದ್ದೇ ಇದೆ. ಮೋದಿ ಸರ್ಕಾರಕ್ಕೆ ಅಗ್ನಿ ಪರೀಕ್ಷೆ ಆದರೆ ರಾಹುಲ್ ಗಾಂಧಿಯ ಇಂಡಿ ಕೂಟಕ್ಕೆ ಇದು ಮರ್ಯಾದೆಯ ಪ್ರಶ್ನೆ. ಅದು ರಾಹುಲ್ ಗಾಂಧಿಗೂ ಗೊತ್ತು. ಅದಕ್ಕೆ ಅಂತ ರಾಹುಲ್ ಗಾಂಧಿ ಆಗಸ್ಟ್ ತಿಂಗಳಲ್ಲೇ ಬಿಹಾರದ ತುಂಬ ಮತ ಅಧಿಕಾರ ಯಾತ್ರೆಯನ್ನು ನಡೆಸಿದ್ರು. tejashwi yadav ಮತ್ತು ರಾಹುಲ್ ಜೋಡಿ ನೋಡಿ, ಇವು ಬಿಹಾರದ ಜೋಡೆತ್ತು, ಬಿಹಾರ ಚುನಾವಣೆ ಇಂಡಿ ಕೂಟಕ್ಕೆ ಒಳ್ಳೆಯ ಯಶಸ್ಸನ್ನು ತಂದುಕೊಡುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಚುನಾವಣೆಗೆ 15 ದಿನಗಳು ಬಾಕಿ ಇರುವಾಗ ರಾಹುಲ್ ಗಾಂಧಿ ಕಾಣೆಯಾಗಿದ್ದಾರೆ. ನೋಡೋದಕ್ಕೂ ಎಲ್ಲೂ ಕಾಣಿಸ್ತಾ ಇಲ್ಲ. ಹಿಂಗಾಗಿ ರಾಹುಲ್ ಗಾಂಧಿ ಸೋಲನ್ನು ಒಪ್ಕೊಂಡು ಪಲಾಯನ ಮಾಡಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ರೆ, ಇನ್ನು ಕೆಲವರು ಯೋಗ್ಯತೆ ಇಲ್ಲದವನು ಅಲ್ಲೇನು ಮಾಡ್ತಾನೆ, ಅದಕ್ಕೆ ಯಾವುದೋ ದೇಶಕ್ಕೆ ಟ್ರಿಪ್ ಹೋಗಿರ್ತಾನೆ ಬಿಡಿ ಅಂತಿದ್ದಾರೆ. ಈಗ ನೋಡ್ತಾ ಇದ್ರೆ ಬಿಹಾರ ಚುನಾವಣೆಯ ಚಿತ್ರಣವೇ ಬದಲಾಗಿ ಹೋಗ್ತಾ ಇದೆ. ಹಾಗಾದ್ರೆ ಜಿಲೇಬಿ ರಾಹುಲ್, PUC fail Tejashwi Yadav ತಂತ್ರ ಏನು, NDA ಮಾಡ್ತಾ ಇರೋದೇನು, ಸದ್ಯಕ್ಕೆ ಅಲ್ಲಿನ ಫಲಿತಾಂಶ ಯಾರ ಕಡೆಗೆ ವಾಲಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬಿಹಾರ ಚುನಾವಣೆಗೆ ಕೇವಲ 7 ದಿನಗಳು ಮಾತ್ರ ಬಾಕಿ ಇವೆ. ಬಹಿರಂಗ ಪ್ರಚಾರಕ್ಕೆ 6 ದಿನಗಳು ಮಾತ್ರ ಬಾಕಿ ಇದೆ. ಹಿಂಗಾಗಿ ಎಲ್ಲ ಪಕ್ಷಗಳು ಅಬ್ಬರದ ಪ್ರಚಾರವನ್ನು ಮಾಡ್ತಾ ಇದ್ರೆ ಕಾಂಗ್ರೆಸ್ ಯಾಕೋ ಕಾಣೆಯಾಗಿದೆ. ಬಿಹಾರದಲ್ಲಿ ನವೆಂಬರ್ 6ನೇ ತಾರೀಕು ಮೊದಲ ಹಂತದಲ್ಲಿ 121 ಕ್ಷೇತ್ರಗಳಿಗೆ ಮತದಾನ ನಡೆದ್ರೆ, ನವೆಂಬರ್ 11ನೇ ತಾರೀಕು 122 ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ. ನವೆಂಬರ್ 14ನೇ ತಾರೀಕು ಎಲ್ಲ ಅಭ್ಯರ್ಥಿಗಳ ಹಣೆ ಬರಹ ಅಲ್ಲಿ ಗೊತ್ತಾಗಿ ಹೋಗುತ್ತೆ. ಈಗಾಗಲೇ NDAಯಿಂದ BJP 101 ಕ್ಷೇತ್ರಗಳಲ್ಲಿ ಮತ್ತು JDU 101 ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದೆ. ಅದರ ಜೊತೆಗೆ chirag paswan ಅವರ LJP ಪಕ್ಷ 28 ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡಿದ್ರೆ, HAM ಮತ್ತು RLM ತಲಾ 6 ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದೆ. ಇನ್ನು ಇಂಡಿ ಕೂಟದಲ್ಲಿ RJD 143 ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡಿದ್ರೆ, ಕಾಂಗ್ರೆಸ್ 61 ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡಿದೆ. CPI, CPIM ಎಲ್ಲವೂ ಸೇರಿ 33 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ, VIP ಪಕ್ಷ 12 ಕ್ಷೇತ್ರಗಳಲ್ಲಿ ಕಣಕ್ಕಿಳಿದಿದೆ. ಇದೇ ಬಿಹಾರ ಚುನಾವಣೆ ಘೋಷಣೆ ಆಗೋದಕ್ಕೆ ಮೊದಲು NDA ಒಳಗೆ ಬಹಳಷ್ಟು ಬಿರುಕುಗಳು ಕಾಣಿಸ್ತಾ ಇವೆ ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಅದಕ್ಕೆ ಕಾರಣ ಅಂದ್ರೆ nitish kumar ಅವರ ನೇತೃತ್ವವನ್ನ BJP ಒಪ್ಪಿಕೊಳ್ಳುತ್ತಾ ಇಲ್ವಾ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿತ್ತು. ಜೊತೆಗೆ chirag paswan NDA ಬಿಟ್ಟು ಹೋಗ್ತಾರೆ, ಅದರಿಂದ NDA ಸೀಟುಗಳ ಹಂಚಿಕೆ ಸರಿಯಾಗಿ ಆಗಲ್ಲ ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಅದೇ ಇನ್ನೊಂದು ಕಡೆ ಇಂಡಿ ಕೂಟ mahagathbandhan ಅನ್ನೋ ಹೆಸರನ್ನ ಹೇಳಿ ಗಟ್ಟಿಯಾಗಿದೆ ಅಂತ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇತ್ತು. ಆದರೆ ಚುನಾವಣೆ ಘೋಷಣೆ ಆದ ನಂತರ ಎಲ್ಲವೂ ಉಲ್ಟಾಗಿ ಹೋಗಿದೆ. NDA ಒಳಗೆ ಒಂದಷ್ಟು ಬಿರುಕುಗಳು, ಗೊಂದಲಗಳು ಇದ್ರೂ ಕೂಡ ಸುಲಭವಾಗಿ ಸೀಟುಗಳ ಹಂಚಿಕೆಯಾಗಿದೆ.
ಅದೇ ಗಟ್ಟಿಯಾಗಿ ಇದ್ದ ಇಂಡಿ ಕೂಟದಲ್ಲಿ ಸೀಟುಗಳ ಹಂಚಿಕೆಗೆ ಗುದ್ದಾಟ ಆಯಿತು. ಅಲ್ಲಿ ಹೊಡೆದಾಟ ಒಂದೂ ಆಗಿಲ್ಲ ಅಷ್ಟೇ. ಅದು ಎಷ್ಟರ ಮಟ್ಟಿಗೆ ಅಂದರೆ, ಕೆಲವು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮತ್ತು RJD ಎರಡೂ ಪಕ್ಷಗಳು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿವೆ. ಅದಕ್ಕೆ ಎರಡೂ ಪಕ್ಷಗಳು ಕೊಟ್ಟಿರೋ ಹೆಸರು ಮಾತ್ರ ಇದು ಫ್ರೆಂಡ್ಲಿ ಫೈಟ್ ಅಂತ. ಅಲ್ಲ ರೀ, ಫ್ರೆಂಡ್ ಆದಮೇಲೆ ಫೈಟ್ ಯಾಕೆ ಮಾಡಬೇಕು? ಫೈಟ್ ಮಾಡೋದಾದ್ರೆ ಅವನು ಫ್ರೆಂಡ್ ಹೇಗೆ ಆಗ್ತಾನೆ? ಇವರ ತಂತ್ರಗಾರಿಕೆ ನೋಡಿ ಬಿಹಾರದ ಮತದಾರರೇ ಈ ಬಡ್ಡಿ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅಲ್ಲಿಗೆ seat sharing ಅನ್ನೋದು ಇಂಡಿ ಕೂಟವನ್ನು ಒಡೆದು ಹಾಕಿದೆ. ಅದೇ ಸೀಟುಗಳ ಹಂಚಿಕೆಯಲ್ಲಿ ವ್ಯತ್ಯಾಸ ಆಗಿ JMM ಇಂಡಿ ಕೂಟಕ್ಕೆ ಟಾಟಾ ಬಾಯ್ ಬಾಯ್ ಹೇಳಿದ್ದಾಗಿದೆ. ಹಾಳಾಗಿ ಹೋಗ್ಲಿ, ಅದೇನೋ ಗೊಂದಲಗಳು ಹೊಂದಾಣಿಕೆ ಇಲ್ಲ ಅಂದಾಗ ಆಗುತ್ತವೆ ಸರಿ. ಅದನ್ನು ನಿಭಾಯಿಸಬೇಕಾಗಿರೋದು, ಎಲ್ಲವನ್ನ ಸರಿ ಮಾಡಬೇಕಾಗಿರೋದು rahul gandhi ಮತ್ತೆ tejashwi yadav. ಆದರೆ rahul gandhi ಬಿಹಾರಕ್ಕೆ ತಲೆಯನ್ನು ಹಾಕಿಲ್ಲ. tejashwi yadav ಆಕಾಶದಲ್ಲೇ ಹಾರಾಡ್ತಾ ಇದ್ದಾರೆ, ಭೂಮಿಗೆ ಇಳಿತಾನೇ ಇಲ್ಲ. ಆಗ್ಲೇ ಮುಖ್ಯಮಂತ್ರಿ ಆಗಿ ಹೋಗಿದ್ದೀನಿ ಅನ್ನೋ ಕನಸಲ್ಲಿ ತೇಲಾಡ್ತಾ ಇದ್ದಾರೆ. ಯಾರ ಮಾತನ್ನು ಕೇಳೋ ಪರಿಸ್ಥಿತಿಯಲ್ಲಿ tejashwi yadav ಇಲ್ಲ. ಇಲ್ಲಿ ಒಂದೊಂದು ಸಲ rahul ಗಾಂಧಿಯನ್ನ ನೋಡ್ತಾ ಇದ್ರೆ ಈ ಮನುಷ್ಯ ಏನೋ ಮಾಡಿಬಿಡ್ತಾನೆ ಅನ್ನೋ ಹಾಗೆ ಆಡ್ತಾರೆ. ಅದೇ ಇನ್ನೊಂದು ಸಲ ನೋಡಿದ್ರೆ ಈ ಮನುಷ್ಯನಿಗೆ ಯಾವುದೇ ಇಂಟ್ರೆಸ್ಟ್ ರಾಜಕೀಯದ ಮೇಲೆ ಇಲ್ಲ, ಅಧಿಕಾರ ಬಂದು ಒಳ್ಳೆಯ ಆಡಳಿತ ಕೊಡಬೇಕು ಅಂತ ಕೂಡ ಯೋಚನೆ ಇಲ್ಲ. ಯಾರದ್ದೋ ಬಲವಂತಕ್ಕೆ ಇಲ್ಲಿ ಬಂದು ಆಟ ಆಡ್ತಾ ಇದ್ದಾರೆ ಅನ್ಸುತ್ತೆ. rahul gandhi ಈ ಎಡವಟ್ಟು ರಾಜಕೀಯ ತಂತ್ರಗಾರಿಕೆ ಅವರದ್ದೇ ಪಕ್ಷದ ಕಾರ್ಯಕರ್ತರನ್ನ ಗೊಂದಲಕ್ಕೆ ಸಿಕ್ಕಿಸ್ತಾ ಇದೆ. ಇದೇ rahul gandhi ಆಗಸ್ಟ್ ತಿಂಗಳಲ್ಲೇ ರೊಚ್ಚಿಗೆದ್ದು ಬಿಹಾರದಲ್ಲಿ ಮತ ಅಧಿಕಾರ ಯಾತ್ರೆಯನ್ನ ಮಾಡಿದ್ರು. ಅದು ಯಾವ ಮಟ್ಟಿಗೆ ಇತ್ತು ಅಂದ್ರೆ, ಈ ಬಾರಿ NDA ಮಕಾಡೆ ಮಲಗಿಸಿ ಬಿಡ್ತಾರೆ ಅನ್ನೋ ಹಾಗೆ ಆಡ್ತಾ ಇದ್ರು. ಅದರಲ್ಲೂ tejashwi yadav ಕೈ ಹಿಡ್ಕೊಂಡು ಓಡಾಡಿದ್ದೇ ಓಡಾಡಿದ್ದು, ಬೈಕುಗಳಲ್ಲಿ ರ್ಯಾಲಿಯನ್ನ ಮಾಡಿದ್ದೇ ಮಾಡಿದ್ದು, ವೋಟ್ ಚೋರಿ ಅಭಿಯಾನ ಮಾಡಿದ್ದನ್ನ ಏನು ಹೇಳಬೇಕು? ಅಲ್ಲಿ ಯಾವುದು ಏನಾಗುತ್ತೆ ಅಂತ ಜನರು ಯೋಚನೆ ಮಾಡುವ ಅಷ್ಟರಲ್ಲೇ rahul gandhi ವೋಟ್ ಚೋರಿ ಅಭಿಯಾನವನ್ನ ಇದ್ದಕ್ಕಿದ್ದ ಹಾಗೆ ನಿಲ್ಲಿಸೇ ಬಿಟ್ರು. ಅದಾದ ನಂತರ ವಿದೇಶದಿಂದ ಭಾರತಕ್ಕೆ ಬಂದು ಅದ್ಯಾವುದೋ ಸ್ವೀಟ್ ಅಂಗಡಿಗೆ ಹೋದ್ರು. ಅಲ್ಲಿ ಆ ಅಂಗಡಿ ಮಾಲೀಕ, ರಾಹುಲ್ ಜಿ ಮದುವೆ ಯಾವಾಗ, ನಾವು ಕಾಯ್ತಾ ಇದ್ದೀವಿ ಅಂದ. ಅದಕ್ಕೆ rahul gandhi ಕೂಡ 18 ವರ್ಷದ ಯುವಕನ ಹಾಗೆ ನಾಚಿ ನೀರಾಗಿ ಹೋದ್ರು. ಅಲ್ಲೇ ಜಿಲೇಬಿ ಮತ್ತು ಚಕ್ಕಲಿಯನ್ನು ಕೂಡ ಮಾಡಿ ಅದನ್ನು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ನಾನೊಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಮನುಷ್ಯ ಅಂತ ತೋರಿಸಿಕೊಳ್ಳೋ ಪ್ರಯತ್ನವನ್ನ ಮಾಡಿದ್ರು. ಆದರೆ ಯಾವುದೋ ಕೋಟ್ಯಂತರ ರೂಪಾಯಿ ಕಾರಲ್ಲಿ ಬಂದು 2 ಜಿಲೇಬಿ 4 ಚಕ್ಕುಲಿ ಮಾಡಿದ್ರೆ ಸಾಮಾನ್ಯ ಮನುಷ್ಯ ಆಗ್ತಾನ? ಆಗಲ್ವೇ? ಅದನ್ನ ಕಂಡು ನಮ್ಮ ಜನ ಮತವನ್ನು ಹಾಕಲ್ಲ. ಚುನಾವಣೆಯ ಸಮಯದಲ್ಲಿ ಒಬ್ಬ ನಾಯಕನ ಕೆಲಸ ಅಂದ್ರೆ ಅಲ್ಲಿ ಕಾರ್ಯಕರ್ತರನ್ನ ಹುರಿದುಂಬಿಸಿ ನಾನು ನಿಮ್ಮ ಜೊತೆಗೆ ಇದ್ದೀನಿ, ಚುನಾವಣೆಯನ್ನು ಯುದ್ಧದಲ್ಲಿ ಗೆಲುವನ್ನು ಸಾಧಿಸೋಕೆ ರಣತಂತ್ರವನ್ನು ಹೆಣಿಬೇಕು. ಅದನ್ನ ಬಿಟ್ಟು ಚಕ್ಕುಲಿ ಮಾಡದೆ, ಜಿಲೇಬಿ ಮಾಡದೆ, ಆಲೂಗಡ್ಡೆಯಲ್ಲಿ ಚಿನ್ನ ತೆಗಿತೀನಿ ಅಂದ್ರೆ ಆಗುತ್ತೇನ್ರಿ? ಆಗೋದನ್ನ ಮಾತಾಡಿದ್ರೆ ಓಕೆ. ಇದನ್ನೆಲ್ಲ ಕೇಳಿ ಇದನ್ನೆಲ್ಲ ನೋಡಿ ಜನರು ಮತವನ್ನ ಹಾಕ್ತಾರ?
ಹಾಕಲ್ವೇ? ಬಿಹಾರ ಚುನಾವಣಾ ಬಹಿರಂಗ ಪ್ರಚಾರಕ್ಕೆ ಕೇವಲ 6 ದಿನಗಳು ಮಾತ್ರ ಬಾಕಿ ಇವೆ. ಇಂತಹ ಸಮಯದಲ್ಲಿ ಪ್ರಧಾನಿ ಮೋದಿಯವರೇ ತಮ್ಮ ಕೆಲಸಗಳ ಜೊತೆಗೆ ಬಿಹಾರದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಬಿಜೆಪಿಯ ಬಹಳಷ್ಟು ದೊಡ್ಡ ದೊಡ್ಡ ನಾಯಕರು ಬಿಹಾರದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಆದರೆ ಕಾಂಗಿಗಳ ಯೌವನ ರಾಜ ಮಾತ್ರ ಬಿಹಾರದಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ಪ್ರಧಾನಿ ಮೋದಿ ದೇಶದ ಪ್ರಧಾನಿಯಾಗಿ ರಾಷ್ಟ್ರದಲ್ಲಿ ಏನೇ ಆದರೂ ಅದನ್ನು ನೋಡಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇ ಇದ್ರೂ ಅದನ್ನು ಮಾಡಬೇಕು. ಎಲ್ಲ ಒತ್ತಡಗಳ ಮಧ್ಯೆ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದಾರೆ. ಅದೇ ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಯಾವುದೇ ಒತ್ತಡ ಇಲ್ಲ, ಏನೂ ಇಲ್ಲ. ಅದೆಷ್ಟೇ ದಿನಗಳು ಬೇಕಾದರೂ ಬಿಹಾರದಲ್ಲೇ ಇದ್ದು ಪ್ರಚಾರವನ್ನು ಮಾಡಿ ಅವರ ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಬಹುದಾಗಿತ್ತು. ಆದರೆ ಹೇಳಿ ಕೇಳಿ ರಾಹುಲ್ ಗಾಂಧಿ ಪ್ರತಿ ಚುನಾವಣೆಯಲ್ಲಿ ಮಾಡೋ ಹಾಗೆ ಅಂತಿಮ ಕ್ಷಣದಲ್ಲಿ ಪಲಾಯನ ಮಾಡಿದ್ದಾರೆ. ಸದ್ಯಕ್ಕೆ ಎಲ್ಲಿಗೆ ಹೋಗಿದ್ದಾರೆ, ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಈ ರಾಹುಲ್ ಗಾಂಧಿ ಬಿಹಾರ ಚುನಾವಣೆಯಿಂದ ಅಂತರವನ್ನು ಕಾಯ್ದುಕೊಳ್ತಾ ಇರೋದು ಯಾಕೆ ಅಂತ ನೋಡೋದಕ್ಕೆ ಹೋದ್ರೆ, ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಂದುಕೊಂಡಂತೆ ಏನೂ ಆಗಲಿಲ್ಲ. ಅದಕ್ಕೆ ಒಂದು ರಾಷ್ಟ್ರೀಯ ಪಕ್ಷ ಅನ್ನೋ ಮರ್ಯಾದೆಯನ್ನ tejashwi yadav ಕೊಡಲೇ ಇಲ್ಲ. ಅಲ್ಲಿ tejashwi yadav ಅವರನ್ನ ಮುಖ್ಯಮಂತ್ರಿ ಅನ್ನೋದನ್ನ RJD ಘೋಷಣೆ ಮಾಡಿಕೊಳ್ಳುತ್ತೆ. ಅಂದ್ರೆ ಅವರನ್ನ ಅವರೇ ಘೋಷಣೆ ಮಾಡಿಕೊಂಡ್ರು. ಆದ್ರೆ ಕಾಂಗ್ರೆಸ್ ಅದನ್ನ ಹೇಳೋದಕ್ಕೂ ಹೋಗ್ಲಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಬಿಹಾರದಲ್ಲಿ mahagathbandhan ಅಧಿಕಾರಕ್ಕೆ ಬಂದ್ರೆ tejashwi yadav ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದ್ರೆ ಕಾಂಗ್ರೆಸ್ ಅದನ್ನ ಮೊದಲೇ ಘೋಷಣೆ ಮಾಡಿಬಿಟ್ರೆ ಒಂದಷ್ಟು ಹಿಂದುಳಿದ ವರ್ಗದ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಾರದ ಪರಿಸ್ಥಿತಿಯನ್ನ ತಲುಪುತ್ತೆ. ಯಾಕಂದ್ರೆ ಅಲ್ಲಿ ಯಾದವ ನಾಯಕತ್ವವನ್ನು ವಿರೋಧಿಸೋ ಒಂದಷ್ಟು ವರ್ಗಗಳು ಇದ್ದಾವೆ. ಹಾಗಾಗಿ ಕಾಂಗ್ರೆಸ್ ಏನೋ ತಂತ್ರವನ್ನ ಮಾಡೋಣ ಅಂತ ಪ್ಲಾನ್ ಮಾಡೋಕೆ ಹೋಯ್ತು. ಚುನಾವಣೆಗೂ ಮೊದಲೇ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡುವ ನಿರ್ಧಾರದಿಂದ ದೂರ ಕೂಡ ಉಳಿಯುತ್ತೆ. ಇನ್ನೊಂದು ಕಡೆ ಕಾಂಗ್ರೆಸ್ಗೆ 61 ಕ್ಷೇತ್ರಗಳನ್ನು ಬಿಟ್ಟುಕೊಡೋದಕ್ಕೆ RJD ನಿರ್ಧಾರವನ್ನು ಮಾಡುತ್ತೆ. ಆದರೆ ಕಾಂಗ್ರೆಸ್ ಇಡೀ ದೇಶದ ಹಳೆಯ ಪಕ್ಷ 75ರಿಂದ 80 ಕ್ಷೇತ್ರಗಳನ್ನು ಬಿಟ್ಟುಕೊಡ್ಬೇಕು ಅನ್ನೋ ಡಿಮ್ಯಾಂಡ್ ಮಾಡುತ್ತೆ. ಅಲ್ಲಿ RJD ಅದಕ್ಕೆಲ್ಲ ಒಪ್ಪಿಕೊಳ್ಳಲೇ ಇಲ್ಲ. ಜೊತೆಗೆ 2020ರಲ್ಲಿ ನೀವು ಗೆದ್ದಿರೋ ಶೇಕಡಾವಾರು ಪ್ರಕಾರದಲ್ಲಿ ಸೀಟುಗಳನ್ನು ಬಿಟ್ಟು ಕೊಡ್ತೀವಿ, ಇಷ್ಟ ಇದ್ರೆ ಸ್ಪರ್ಧೆ ಮಾಡಿ ನಮ್ಮ ಜೊತೆಗೆ, ಇಲ್ಲ ಅಂದರೆ ಹೊರಟೋಗಿ, ಕಳೆದ ಬಾರಿ ನಿಮಗೆ ಎಲ್ಲವನ್ನ ಬಿಟ್ಟುಕೊಟ್ಟೆ ನಾವು ಅಧಿಕಾರವನ್ನು ಕಳೆದುಕೊಂಡಿದ್ವು ಅಂತ tejashwi yadav ರಾಹುಲ್ ಗಾಂಧಿಗೆ ಮರ್ಯಾದೆ ಕೊಡದೆ ಉಗಿದು ಕಳಿಸಿದ್ರು. ಇದು ಬಿಹಾರದ ಸ್ಥಳೀಯ ಕಾಂಗ್ರೆಸ್ ನಾಯಕರಿಗೆ ಪ್ರತಿಷ್ಠೆಯ ಪ್ರಶ್ನೆ ಮತ್ತು ಅಸ್ತಿತ್ವದ ಪ್ರಶ್ನೆ. ರಾಹುಲ್ ಗಾಂಧಿಗೆ ನಮಗೆ ಕಡಿಮೆ ಸೀಟುಗಳಾದರೂ ಪರವಾಗಿಲ್ಲ, NDA ಅಧಿಕಾರಕ್ಕೆ ಬರಬಾರ್ದು ಅನ್ನೋ ಯೋಚನೆ. ಈಗಾಗಲೇ ಬಿಹಾರದಲ್ಲಿ ಕಾಂಗ್ರೆಸ್ ಪಕ್ಷದ ಹೆಸರು ನಾಮಕಾವಸ್ಥೆಗೆ ಇದೆ. ಗೆಲ್ಲೋದು 20-21 ಸೀಟು ಆಗಿತ್ತು, ಈಗ ಅದು ಬರುತ್ತೋ ಇಲ್ವೋ ಅನುಮಾನ. ಮುಂದೆ ಅದು ಕೂಡ ಇಲ್ಲದ ಹಾಗೆ ಆಗುತ್ತೆ ಅನ್ನೋದು ಸ್ಥಳೀಯ ನಾಯಕರ ಯೋಚನೆ. ಆದರೆ ಸ್ಥಳೀಯ ನಾಯಕರು ಕಾಂಗ್ರೆಸ್ ಪಕ್ಷವನ್ನು ಉಳಿಸಿಕೊಳ್ಳೋಕೆ ನೋಡ್ತಾ ಇದ್ರೆ rahul gandhi ಅದನ್ನು ಅಳಿಸಿ ಹಾಕೋಕೆ ನೋಡ್ತಾ ಇದ್ದಾರೆ. ಇದು ಪಕ್ಷದ ಒಳಗಿನ ಆಂತರಿಕ ಜಗಳಕ್ಕೆ ಕಾರಣ ಆಯಿತು. ಇನ್ನು ಬಿಹಾರದ ಕಾಂಗ್ರೆಸ್ ಉಸ್ತುವಾರಿ ಕೃಷ್ಣ ಅಲ್ಲವಾರು ತನ್ನದೇ ಶಾಸನ ಅನ್ನೋ ಮನಸ್ಥಿತಿ ಇರೋರು, ಜೊತೆಗೆ ರಾಹುಲ್ ಗಾಂಧಿಯ ಪರಮಾಪ್ತ ಕೂಡ. ಇವರಿಗೆ ಇಷ್ಟ ಬಂದ ಹಾಗೆ ಕಾಂಗ್ರೆಸ್ಸಿನ ಸೀಟುಗಳನ್ನು ಹಂಚಿಕೆ ಮಾಡಿದ್ರು. ಅದು ಕೂಡ ಪಕ್ಷದ ಒಳಗಿನ ಕಿತ್ತಾಟಕ್ಕೆ ಕಾರಣ ಆಯಿತು. ಆಕ್ರೋಶ ಹೆಚ್ಚಾಯಿತು. ಬಿಹಾರದಲ್ಲಿ ಕೊನೆಗೆ 75 ಕ್ಷೇತ್ರಗಳನ್ನು ಬಿಟ್ಟು ಕೊಡೋಕೆ ಕೇಳಿದರೆ tejashwi yadav ಮಾತ್ರ 61 ಸೀಟುಗಳನ್ನು ಬಿಟ್ಟು ಕೊಡ್ತೀವಿ ಅಂತ. ಕಸದ ತೊಟ್ಟಿಯ ಹಾಗೆ ಎಲ್ಲಿ RJDಗೆ ಮತಗಳು ಬರಲ್ಲ, ಎಲ್ಲಿ RJD ಸೋಲುತ್ತೆ ಆ ಕ್ಷೇತ್ರಗಳನ್ನು ಮಾತ್ರ ಬಿಟ್ಟು ಕೊಟ್ಟರು. ಅದು ಕಾಂಗ್ರೆಸ್ ಪಕ್ಷ ವೇಸ್ಟ್ ಅನ್ನೋದನ್ನು ತೋರಿಸಿದ ಹಾಗೆ ಆಗಿತ್ತು. ಇದು ಇಂಡಿ ಕೂಟದಲ್ಲಿ ಮತ್ತಷ್ಟು ದೊಡ್ಡ ಬಿರುಕನ್ನ ಉಂಟು ಮಾಡಿತ್ತು. ಅಲ್ಲಿಗೆ ಕಾಂಗ್ರೆಸ್ ಗೆಲ್ಲಲ್ಲ ಅನ್ನೋದು ರಾಹುಲ್ ಗಾಂಧಿಗೆ ಗೊತ್ತಾಯಿತು. ಆಗ ರಾಹುಲ್ ಗಾಂಧಿ ಬಿಹಾರವನ್ನು ಬಿಟ್ಟು ಪಲಾಯನ ಮಾಡಿದ್ರು. ಆದರೆ ಅಶೋಕ್ ಗೆಹ್ಲೋಟ್ ಹೇಳ್ತಾ ಇರೋದು ಮಾತ್ರ ರಾಹುಲ್ ಗಾಂಧಿ ಕೊನೆಯ ಕ್ಷಣದಲ್ಲಿ ಬಂದು ಮತಗಳನ್ನೆಲ್ಲ ಸ್ವಿಂಗ್ ಮಾಡ್ತಾರೆ ಅಂತ. ಅಲ್ಲೇನಾದರೂ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆಯಂದ್ರೆ ಸ್ವಿಂಗು ಸ್ಪಿನ್ನು ಮಾಡೋಕೆ 5 ವರ್ಷದಲ್ಲಿ ಮಾಡೋಕೆ ಆಗದನ್ನ 5 ನಿಮಿಷದಲ್ಲಿ ಮಾಡ್ತಾರೆ ಅನ್ನೋ ಹಾಗೆ ಇವರೆಲ್ಲ ಮಾತಾಡ್ತಾರೆ. ಏನು ರಾಹುಲ್ ಗಾಂಧಿ ಮ್ಯಾಜಿಕ್ ಮಾಡ್ತಾರೆ ಅನ್ನೋ ಥರ. ಅವರ ಮ್ಯಾಜಿಕ್ನ ನೋಡಿ ನೋಡಿ ಈಗಾಗಲೇ ಕಾಂಗ್ರೆಸ್ ಮುಳುಗಿ ಹೋಗ್ಬಿಟ್ಟಿದೆ, ಇನ್ನೇನು ಉಳ್ಕೊಂಡಿದೆ. ಒಂದು ಕಡೆ ವರ್ಷದ 365 ದಿನದ 24 ಗಂಟೆಗಳ ಕಾಲ ಕೆಲಸವನ್ನು ಮಾಡೋ BJP, ಇನ್ನೊಂದು ಕಡೆ ವರ್ಷ ಪೂರ್ತಿ ಸೋಮಾರಿಗಳ ಹಾಗೆ ಇದ್ದು ಚುನಾವಣೆ ಹತ್ತಿರಕ್ಕೆ ಬಂದಾಗ ನೆಗೆದಾಡೋ ಕಾಂಗ್ರೆಸ್. ಇಬ್ಬರನ್ನ ಒಂದು ಸಲ ಕಂಪೇರ್ ಮಾಡಿಕೊಳ್ಳಿ, ಆಗ ಅವರವರ ತಪ್ಪುಗಳು ಅವರಿಗೇ ಗೊತ್ತಾಗತ್ತೆ. ಅದರಲ್ಲೂ ಚುನಾವಣೆಯಲ್ಲಿ ಸೋತ ಮೇಲಾದರೂ ಕಾಂಗ್ರೆಸ್ ನಾಯಕರು ಸುಮ್ಮನೆ ಇರ್ತಾರ ಅಂದರೆ ಇರೋದೇ ಇಲ್ಲ, ನಮ್ಮ ಕಷ್ಟಕ್ಕೆ ಇಷ್ಟೇ ಪ್ರತಿಫಲ ಅಂತ ಸುಮ್ಮನೆ ಇರಬೇಕು. ಅದನ್ನು ಬಿಟ್ಟು ಅಲ್ಲೂ ಶುರುವಾಗತ್ತೆ, ಚುನಾವಣಾ ಆಯೋಗ ಸರಿಯಿಲ್ಲ, ಮೋದಿ ಅವರೇ EVM hack ಮಾಡಿಸಿದ್ದಾರೆ, ವೋಟ್ ಚೋರಿ ಆಗಿ ಹೋಗಿದೆ, ಇಂತಹ ಕತೆಗಳನ್ನು ಹೇಳೋಕೆ ಶುರು ಮಾಡ್ತಾರೆ. ಅಲ್ಲಿ ಅವರಿಗೆ ಸಾಥ್ ಕೊಡೋದಕ್ಕೆ ನಕಲಿ ಗಾಂಧಿಗಳ ಗುಲಾಮರು ಕೂಡ ಅದಕ್ಕೆ ತಾಳವನ್ನು ಹಾಕ್ತಾರೆ. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡಿದರೆ ಯಾವನಾದರೂ ಗೆಲ್ಲೋಕೆ ಆಗತ್ತಾ ಅನ್ನೋ ಕಾಮನ್ ಸೆನ್ಸ್ ಆದರೂ ಇರಬೇಕಲ್ವೇ? ಅದು ಇಲ್ಲ. ಅದು ಇಲ್ಲದೆ ಒಂದು ಕುಟುಂಬದ ಗುಲಾಮರ ಹಾಗೆ ಅಲ್ಲಿರೋ ಅದೆಷ್ಟೋ ನಾಯಕರು ಯೋಚನೆ ಮಾಡ್ತಾ ಇರ್ತಾರೆ. ಸದ್ಯಕ್ಕೆ ಬಿಹಾರದ ಪರಿಸ್ಥಿತಿ ಹೇಗಿದೆ ಅಂದರೆ NDA ಅತಿ ಸುಲಭವಾಗಿ ಜಯಭೇರಿಯನ್ನು ಬಾರಿಸಿ ಅಧಿಕಾರದ ಗದ್ದುಗೆಯನ್ನು ಹಿಡಿಯುತ್ತೆ ಅನ್ನೋ ವಾತಾವರಣ ಸೃಷ್ಟಿಯಾಗಿದೆ. ಅದೇನೇ ಆದರೂ ಪ್ರಧಾನಿ ಮೋದಿ ಮಾತ್ರ ಅಲ್ಲಿ ಪ್ರಚಾರವನ್ನು ಮುಂದುವರಿಸ್ತಾನೇ ಇದ್ದಾರೆ. ಇದರಿಂದ ಕಾಂಗ್ರೆಸ್ ಪಕ್ಷದ ನಾಯಕರು ಕಲಿಯೋದು ಬಹಳಷ್ಟಿದೆ. ಯಾವುದೇ ಹುದ್ದೆಯಲ್ಲಿದ್ದರೂ ನಾವು ಯಾವ ರೀತಿಯಾಗಿ ಒಂದು ಕೆಲಸವನ್ನು ಮಾಡಬೇಕು ಅಂತ ಕಲಿತ್ರೆ ಒಂದಷ್ಟು ವರ್ಷಗಳು ಕಾಂಗ್ರೆಸ್ ಪಕ್ಷ ಇನ್ನೂ ಇರುತ್ತೆ. ಇಲ್ಲ ಅಂದರೆ ಸದ್ಯದಲ್ಲೇ ನಾಶ ಆಗಿ ಮಕಾಡೆ ಮಲಿಕೊಳ್ಳುತ್ತೆ. ಅದನ್ನು ರಾಹುಲ್ ಗಾಂಧಿ ಆ್ಯಂಡ್ ಟೀಮ್ ಮಾಡಿಕೊಳ್ತಾ ಇವೆ ಅಷ್ಟೇ. ಇದು ಗೆಳೆಯರೇ, ಬಿಹಾರ ಚುನಾವಣೆಯಿಂದ ರಾಹುಲ್ ಗಾಂಧಿ ಪಲಾಯನ ಮತ್ತು ಕಾಂಗ್ರೆಸ್ ಹಾಗೆ ಬಿಜೆಪಿಗೆ ಇರೋ ವ್ಯತ್ಯಾಸದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.